ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರು ಹಾಗೂ ಆಗಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಚಿಂತಾಮಣಿ ನಗರದಲ್ಲಿ ನೂತನ ಪಂಚಾಂಗ ಬಿಡುಗಡೆ. ಚಿಂತಾಮಣಿ ತಾಲೂಕಿನ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರುವ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಹಾಗೂ ಆಗಮಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಗರದ ಸಂಘ ಕಚೇರಿಗಳಲ್ಲಿ ನೂತನ ವರ್ಷದ ಪಂಚಾಂಗ ಬಿಡುಗಡೆ ಹಾಗೂ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಂಘದ ಜಿಲ್ಲಾ ಅಧ್ಯಕ್ಷ ಅನಂತ ರಾಮಾಚಾರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು, ಈ ವೇಳೆ ಮಾತನಾಡಿದ ಅವರು, ಯುಗಾದಿ ಹಬ್ಬವು ಹಿಂದೂಗಳಿಗೆ ನೂತನ ವರ್ಷದ ಆರಂಭವಾಗುವ ಹಿನ್ನೆಲೆಯಲ್ಲಿ ಹಾಗೂ ಪೌರೋಹಿತ್ಯದಲ್ಲಿ ಪಂಚಾಂಗದ ಪಾತ್ರ ಬಹುಮುಖ್ಯ. ಇದನ್ನರಿತು ಚಿಂತಾಮಣಿ ತಾಲೂಕಿನ ಸಂಘವು ಆಗಮಿಕರಿಗೆ ಹಾಗೂ ಅರ್ಚಕರಿಗೆ ಪಂಚಾಂಗವನ್ನ ವಿತರಿಸುತ್ತಾ ಬರುತ್ತಿರುವುದು ಇಡೀ ಜಿಲ್ಲೆಗೆ ಮಾದರಿ ಸಂಘವಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಗೌರವಾಧ್ಯಕ್ಷರಾದ ಎವಿ ಶ್ರೀನಿವಾಸಾಚಾರ್, ಎಸ್ ರಂಗನಾಥ್, ಅಧ್ಯಕ್ಷ ಜನಾರ್ದನಾಚಾರ್, ಕಾರ್ಯಾಧ್ಯಕ್ಷ ನಾರಾಯಣ ಸ್ವಾಮಿ ಸೇರಿದಂತೆ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು. ರವಿಕುಮಾರ್, NKS TV4 news, Chintamani.
ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಹಾಗೂ ಆಗಮಿಕರ ಕ್ಷೇಮಾಭಿವೃದ್ಧಿ ಸಂಘ ಚಿಂತಾಮಣಿ ತಾಲೂಕು ಸಂಘದ ವತಿಯಿಂದ ನಾವು ಪ್ರತಿ ವರ್ಷ ಕೂಡ ಎಲ್ಲ ಅರ್ಚಕರಿಗೆ ಹಾಗೂ ಆಗಮಿಕರಿಗೆ ಈ ಒಂದು ಪಂಚಾಂಗ ವಿತರಣೆ ಹಾಗೂ ಹೊಸ ವರ್ಷದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಎಲ್ಲ ಅರ್ಚಕರಿಗೂ ಕೂಡ ಹಂಚ್ತಾ ಇದ್ವಿ. ಅದೇ ರೀತಿ ಈ ವರ್ಷವೂ ಕೂಡ ಈ ಒಂದು ಇದು ಕ್ಯಾಲೆಂಡರನ್ನು ಕೂಡ ಮುದ್ರಣ ಮಾಡಿ ಎಲ್ಲ ಅರ್ಚಕರು ಕೂಡ ಹಂಚಿದ್ದೀವಿ. ಅದೇ ರೀತಿ ಈಗ ಹೊಸ ವರ್ಷ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಂಗಗಳು ಕೂಡ ಮುದ್ರಣ ಆಗಿದೆ. ಎಲ್ಲ ಅರ್ಚಕರಿಗೂ ಅನುಕೂಲವಾಗುವ ಥರ ಆ ಪಂಚಾಂಗಗಳನ್ನು ಕೂಡ ಎಲ್ಲ ತರಿಸಿ ಎಲ್ಲ ಅರ್ಚಕರಿಗೂ ಕೂಡ ಹಂಚಬೇಕು ಅಂತ ಹೇಳ್ಬಿಟ್ಟು ಸಂಘದ ಅಭಿಪ್ರಾಯದಂತೆ ಎಲ್ಲ ತರಿಸಿದ್ದೀವಿ. ಇವತ್ತಿನ ದಿವಸ ನಮ್ಮ ಒಂದು ಸಂಘದ ವತಿಯಿಂದ ಎಲ್ಲ ಅರ್ಚಕರಿಗೂ ಕೂಡ ಈ ಒಂದು ಪಂಚಾಂಗ ವಿತರಣೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು, ಪಂಚಾಂಗ ವಿತರಣಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾದಂತಹ ಅನಂತ ರಾಮಾಚಾರ್ಯವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ದೂರವಾಣಿ ಮೂಲಕ ಕೇಳ್ಕೊಂಡಾಗ ಆಯ್ತಪ್ಪ ಸಂತೋಷ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರು ಕೂಡ ಬಂದಿದ್ದಾರೆ. ಇನ್ನ ಇಬ್ಬರು ಗಣ್ಯ ವ್ಯಕ್ತಿಗಳು ಬರಬೇಕಾಗಿತ್ತು. ಅವರೇನೋ ಮೈಸೂರಲ್ಲಿ ಏನೋ ಕಾರ್ಯಕ್ರಮ ಇದೆ ಅಂತ ಅವರು ಬರಲಿಲ್ಲ. ಅವರ ಒಂದು ಗೈರು ಹಾಜರಾಗಿದ್ದರೂ ಕೂಡ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಒಂದು ಕಾರ್ಯಕ್ರಮದ ಒಂದು ಪರವಾಗಿ ಹಾಗೆ ನಮ್ಮ ಸಂಘದ ವತಿಯಿಂದ ಅವರಿಗೆ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಂಘದ ಗೌರವಾಧ್ಯಕ್ಷರುಗಳಾದಂತಹ ಎ.ವಿ. ಶ್ರೀನಿವಾಸಾಚಾರ್ಯ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸಂಘದ ವತಿಯಿಂದ ಸ್ವಾಗತವನ್ನು ಕೋರೋಣ.
ಅದೇ ರೀತಿ ನಮ್ಮ ಸಂಘದ ಗೌರವಾಧ್ಯಕ್ಷರು ಆದಂತಹ ಎಸ್ ರಂಗನಾಥ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಒಂದು ಸ್ವಾಗತವನ್ನು ಕೋರೋಣ. ಅದೇ ರೀತಿ ನಮ್ಮ ಸಂಘದ ಉಪಾಧ್ಯಕ್ಷರಾದಂತಹ ಎ.ವಿ. ಲಕ್ಷ್ಮಣಾಚಾರ್ಯ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಹಾಲಿ ಅಧ್ಯಕ್ಷರು,
ಅದೇ ರೀತಿ ನಮ್ಮ ಸಂಘದ ಒಂದು ಕಾರ್ಯಾಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಯಾರಿದ್ದೀರಪ್ಪ?
ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಜನಾರ್ದನ ಅವರು ಸಹ, ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತ ನಾವು ಕೋರ್ತಾ ಇದ್ದೀವಿ.
ಹಾ, ಓಕೆ. ನಾವು ಕೋರ್ತಾ ಇದ್ದೀವಿ.
ಸಂಘದ ವತಿಯಿಂದ.